ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು MAHANT MUDDANNA. ಮಳೆಗಾಲ ಸ್ಟಾರ್ಟ್ ಆತಂದ್ರ ನನಗಂತೂ ಮನ್ಯಾಗ ಕುಂದ್ರಾಕ್ ಆಗಂಗಿಲ್ಲ, ಎಲ್ಲಾರ ಟೂರ್ ಹೋಗ್ಬೇಕಂತ ಅನಸ್ತದ. ಅದಕ್ಕ ಇವತ್ತ ಯಾವ್ದು ಪ್ಲಾನ್ ಇಲ್ದ ಸಂಜು ಅಣ್ಣ ಕಾಲ್ ಮಾಡಿ ಅಣ್ಣ ಎಲ್ಲಾರ ಟೂರ್ ಹೋಗೋಣ, ಮಾನ್ಸೂನ್ ಸ್ಟಾರ್ಟ್ ಆಗೈತಿ ಅಂತಂದೆ. ಆ ಅದಕ್ ಸಂಜು ಅಣ್ಣ ಬಾ ಹಂಗಾರ ಮಂತೇಶ್ ಹೋಗೋಣ, ಬೆಳಗಾವಿಯಿಂದ ಒಂದು ಸಿಕ್ಸ್ಟಿ ಕಿಲೋಮೀಟರ್ ದೂರದ ಒಳಗಡೆ ಆಂಬೋಲಿ ಫಾಲ್ಸ್ ಅದ, ಹೋಗಿ ಬರೋಣ ಬಾ ಅಂತೇಳಿ ಅಂದ. ಸೊ ಯಾವ್ದು ಪ್ಲಾನ್ ಇಲ್ದೆ ಅನ್ಪ್ಲಾನ್ ಆಗಿ ಜರ್ನಿ ಸ್ಟಾರ್ಟ್ ಮಾಡೀವಿ. ಆ, ಇದು ಬೆಳಗಾವದಿಂದ ಒಂದ್ ಸಿಕ್ಸ್ಟಿ ಕಿಲೋಮೀಟರ್ ದೂರ ಐತಿ. ಮಸ್ತ್ ವೆದರ್ ಇರ್ತದ, ಮಾನ್ಸೂನ್ ಸೀಸನ್ ಒಳಗಡೆ ಎನ್ವಿರಾನ್ಮೆಂಟ್ ಮಸ್ತ್ ಇರ್ತದ. ಆ ವಿಡಿಯೋ ಲಾಸ್ಟ್ ತಕ ನೋಡಿರಿ ಅಂತಂದ್ರ ನಿಮಗೂ ಆ ಎನ್ವಿರಾನ್ಮೆಂಟ್ ಎಂಜಾಯ್ ಮಾಡಾಕ್ ಸಿಗ್ತದ. ಆ ಈ ಟೂರ್ದೊಳಗ ನಾನು ಮತ್ ನನ್ ಮಿಸಸ್ ಆ ಲಕ್ಷ್ಮೀ ಮುದ್ದಣ್ಣ, ಆ ಮತ್ತ ಸಂಜು ಅಣ್ಣ ಮತ್ತ ಮಿಸಸ್ ಆ ಪೂರ್ಣಿಮಾ ಆ ಸಂಜು ಅಣ್ಣ ಹೊಂಟಿದೇವಿ. ಸೊ ಆ ಈ ವಿಡಿಯೋ ಲಾಸ್ಟ್ ತಕ ನೋಡ್ರಿ ಅಂದ್ರೆ ಈ ಟ್ರಿಪ್ ಹೆಂಗ್ ಇರ್ತದ ಅಂತ ನಿಮಗೂ ಅನಸ್ತದ, ಮತ್ತೆ ಟ್ರಿಪ್ ಹೆಂಗಾಯ್ತು ಅಂತ ನೀವು ಸಹಿತ ಕಮೆಂಟ್ ಮಾಡ್ರಿ. ಆ let start for Amboli.
ನಾನು ತೋರ್ಸವಣ್ಣ.
ಮನಸ್ಸೇ ಹೂ ಮನಸ್ಸೇ ಹೂ ಮನಸ್ಸೇ.
ಹಾಡ ಮಲೆನಾಡು.
ಮಲೆನಾಡಿನ ಹೂನಿ ನಾ ಬಿದ್ದಿರುವೆಯ.
ಯಾವ ಘಾಟ? ಕುರುಬನ ಘಾಟ.
ಕುರ್ಬಣಘಾಟ್
ಹಾ, ಕುರುಬನ ಘಾಟದಾಗ ಏನಿದೆ? ಗೊಂಜಾಳ ತಿನಿ.
ಸವಿಯಲು ಸಿದ್ಧ.
ಇಲ್ಲಿ ಸಿಗರೇಟ್ ಸೇದಿಲ್ಲ ಅಂದ್ರು ಬಾಯಾಗ
ಹೊಗಿ ಬರ್ತೈತಿ,
ಸ್ಮೋಕ್ ಬರ್ತೈತಿ.
ರಿಂಗ್ ರಿಂಗ್ ಬರ್ತಾವ, ರಿಂಗ್ ರಿಂಗ್ ಬರ್ತಾವ.
ಎದುರಲ್ಲೇ ನಡೆದಾಡುವೆ ನೀನ್ಯಾರೇ ದೇವತೆ, ಮನಸಾರೆ ಒಪ್ಪಿದೆ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನಾನು ದೇವರೆಂದೆ. ಆ ದೇವರು ಮಾಡಿದ ಆಸೆ ತೀರಿಸೋದುಂಟೇನು, ಆ ತಾಯಿ ಮಾಡಿದ ಋಣವ
ಹಾ ಹಾ ಹಾ,
ರೀ ರೀ ನಾವು ಮೂರು ಮಂದಿ ಹಂಗಾರೆ ಜನ್ರ.
ಮರೆಯುವುದುಂಟೇನು. ಹೇ ಹೇ ಆಗದು ಆಗದು ಆಗದು, ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನಾನು ದೇವರೆಂದೆ.
ಹ್ಮ್ ಹಂಗಾರ ನಾವ್ ಮೂರು ಮಂದಿ ನಾವ್ ಮೂರು ಮಂದಿ ದೇವ್ರ ಹಂಗಾರ ಈಗ.
ನನ್ ಪಳೆ ಮುಗಿತ್. ನೆಕ್ಸ್ಟ್ ಮಾತೇಶ್, ನೆಕ್ಸ್ಟ್ ಮಾತೇಶ್,
ನಾನು ಅದನ್ನ ಹಾಡ್ತೇನೆ. ಜನರಿಂದ
next Mantesh, Mantesh song please.
ಜನ ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನಾನು ದೇವರೇ ಅಂದೆ.
ಆ ದೇವರು ಮಾಡಿದ ಆಸೆ.
ಎಲ್ಲರಿಗೂ ಶುಭ ಮುಂಜಾನೆಯ ಆದಿತ್ಯವಾರದ ಶುಭಾಶಯಗಳು. ಇಲ್ಲಿ ಅನೇಕ ರಮಣೀಯ ದೃಶ್ಯಗಳನ್ನು ನಾವು ನೋಡಲು ಸಿಗ್ತಾವ. ಒಂದು ಅಥವಾ ಎರಡು ದಿನದಲ್ಲಿ ಐದರಿಂದ ಆರು ಕ್ಷೇತ್ರ ಇದೆ. ರಮಣೀಯ ದೃಶ್ಯವನ್ನ ನೀವು ಸವಿತಾ ಇದ್ರಿ. ನೀವು ಒಂದು ದಿನ ಬನ್ನಿ, ಈ ರಮಣೀಯ ದೃಶ್ಯ ಮತ್ತು ನಿಸರ್ಗದ ಸೊಬಗನ್ನ ನೀವೆಲ್ಲರೂ ಸವಿರಿ.
ನಮಸ್ಕಾರ ಕರ್ನಾಟಕದ ಮಂದಿಗೆ. ನಾವು ಇವತ್ತ ಎಲ್ಲದೇವಿ ಗೆಸ್ ಮಾಡ್ಬೋದು, ಬಹುಶಃ ನೀವು ಎಲ್ಲಾರು ಇಲ್ಲಿ ಬಂದಿರ್ತೀರಿ. ಮುಂದೋಣ ಯಾವ ಪ್ಲೇಸ್ ಇದೆ?
ಹಾ,
ಭಾರಿ ಐತ್ಲ,
ಎಲ್ಲರಿಗೂ ಶುಭಾಶಯಗಳು. ಇವತ್ತಿನ ದಿನ ನಿಮ್ಗೆ ಆಲ್ರೆಡಿ ಹೇಳ್ಬಿಟ್ಟೆ, ನಾವೀಗ ಗಿಚ್ಚ ಐತಿ, ಗಿಲಿ ಗಿಲಿ ಐತಿ.
ಗಿಚ್ಚ ಐತಿ ಇಲ್ಲಿ.
ಸಂಡೇ ಫುಲ್ ಮಜಾ ಮಾಡಕ್ ಬಂದೀವಿ. ನಮ್ ಜೊತೆ ಎಲ್ಲರೂ ಫುಲ್ ಡೇ ಮಜಾ ಮಾಡ್ರಿ. ಲಾಸ್ಟ್ ವಿಡಿಯೋ ಮುಗಿಯೋವರೆಗೆ ಆಗಾಯ್ತು ಫಾಗ್ ಗೊತ್ತಾಗಿಲ್ಲ.
ಮಳೆ ನೋಡ್ರಿ.
ಸೂರ್ಯ ಯಾವಾಗ ನಮ್ಗೆ ಕಾಣ್ತಾನ ಅನ್ನೋದು ಗೊತ್ತಿಲ್ಲ. ಇವತ್ತಿನ ದಿನ ಸಂಪೂರ್ಣವಾಗಿ ನಮ್ಗೆ ಸಿಗೋದಿಲ್ಲ ಅವ ಅಂತ ನಾವ್ ಅನ್ಕೊಂಡಿವಿ. ಇವತ್ತ ಒಂದ್ ಐದರಿಂದ ಆರು ಪ್ಲೇಸ್ ವಿಸಿಟ್ ಮಾಡ್ಬೇಕಂತ ವಿಚಾರ ಮಾಡೀವಿ. ಅದ್ರ ಪ್ರಮುಖವಾದ ಸ್ಥಳ ನಾವು ಈ ಫಾಲ್ಸ್ ಹೊಂಟೀವಿ. ಎಲ್ಲರೂ ಬರ್ರಿ ನಮ್ ಜೊತೆ.
ಡೈರೆಕ್ಟ್ ಮೇನ್ ವಾಟರ್ ಫಾಲ್ ಏನದ Amboli water fall, Amboli water ಫಾಲಿಗೆ ಹೊಂಟಿದ್ದೇವೆ. ಆ ಇಲ್ಲಿಂದ ಒಂದ್ ಮೂರ್ ಕಿಲೋಮೀಟರ್ ದೂರ ಆಗ್ತದಂತ. ಅಲ್ಲಿ ಹೋಗಿ ಪಾರ್ಕಿಂಗ್ ಪ್ಲೇಸ್ ಸಿಗ್ತದ ನಮ್ಗೆ. ಅಲ್ಲಿ ಪಾರ್ಕ್ ಮಾಡಿ ಆ ನಂತರ ನಡ್ಕೊಂತ ಏನ್ ಮೇನ್ ವಾಟರ್ ಫಾಲ್ ಅದಲ್ಲ ಅಲ್ಲಿ ನಡ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್ ರುಕ್ಮಣ ರುಕ್ಮಣ ನಾವು
ಗುಡುಗುಡಿಯ ಸೇದಿ ನೋಡು.
ಗುಡುಗುಡಿಯ ಸೇದಿ ನೋಡು,
ಗುಡುಗುಡಿಯ ಸೇದಿ
ಹಾ, ಲೇ ಲೇ
ಗುಡುಗುಡಿಯ ಸೇದಿ.
ಬರ್ಲೆ ಬರ್ಲೆ ಹಿಂಗ ಬರ್ಲೆ.
ಗುಡುಗುಡಿಯ ಸೇದಿ ನೋಡು, ಗುಡುಗುಡಿಯ ಸೇದಿ ನೋಡು, ಗುಡುಗುಡಿಯ.
ಸೇದಿ ನೋಡು, ಗುಡು ಗುಡಿಯ ಸೇದಿ ನೋಡು, ಅಂಬೋಲಿಯ ಬಂದು ನೋಡು.
ನನಗಂತೂ ಗಿಚ್ಚು ಮಜಾ ಬರತೈತಿ ಚಹಾ ಕುಡಿಯಕ. ಅದ್ ನೀವ ವಿಡಿಯೋದೊಳಗೆ ನೋಡಾಕತ್ತೀರಿ ಎಷ್ಟು ಮಸ್ತ್ ಅದ, ಎಷ್ಟು ಫಾಗ್ ಅದ, ಅದ್ರ ಜೊತೆಗೆ ರೇನ್ ಅದ, ಚಾನು ಮಸ್ತ್ ಅದ. ಸ್ವಾಗತ್ ಹೋಟೆಲ್ದೊಳಗ ಖಡಕ್
ವಿಡಿಯೋ ಮಾಡ್ಕೊಂತ ನಾನು ಚಾ ಕುಡಿಯತ್ತೇನೆ, ಅದು ನಿಮ್ಗೆ ಕಾಣಿಸ್ತಿಲ್ಲ ಅಷ್ಟೇ.
ಖಡಕ್ ಚಾ ಐತ್ಲ, ಹಿಂಗಾಗಿ ಮಜಾ ಬರತೈತಿ. ನೀವು ವಿಡಿಯೋ ನೋಡುವಾಗ ಜೊತೆಗೆ ನಿಮಗೂ ಚಾ ಇದ್ರೆ ನಿಮಗೂ ಆ ಫೀಲ್ ಬರ್ತದೆ ಅಂತ ಅನ್ಕೋತೀನಿ.
ಯಾಕಂತಂದ್ರೆ ನಾವು ಹೋಟೆಲ್ದವ್ರಿಗೆ thanks ಹೇಳ್ಬೇಕು. ಇಂಥ ವಾತಾವರಣದಾಗ ಚಾ ಮಾಡಿಕೊಟ್ಟಾರ. ಯಾಕಂದ್ರೆ ಇಲ್ಲಿ ಏನು ಸಿಗದಂತ ಪ್ಲೇಸ್, ಅದಕ್ಕೂ ಇನ್ಕನ್ವೀನಿಯನ್ಸ್ ಆಗಿರುವಂತ ಸ್ಥಳ ಆಗೈತಿ.
ಇನ್ನೊಂದು ವಿಶೇಷ ಏನಂತಂದ್ರ ಈ ಒಳಗೆ ಏನೋ ಸ್ಮೋಕ್ ಮಾಡ್ಲಾರ್ದನ ಏನ್ ಬಿಡ್ಬೋದು
ಮಾದೇಶ್ ಕಡೆ ಸ್ಮೋಕ್ ಮಾಡಂತ ಹುಗಿ ಬಿಡುವಂತ ಕೆಪಾಸಿಟಿ ಐತಿ. ಅದು ಇವತ್ತೊಂದ್ ದಿವಸ ಮಾತ್ರ ಸಿಗುತ್ತೆ ಎಲ್ಲರಿಗೂ.
ಅಲ್ಲ, ಅದ ನನಗೆ ಅಷ್ಟ ಅಲ್ಲ, ಇಲ್ಲಿ ಬಂದವ್ರು ಎಲ್ಲರಿಗೂ ಫ್ರೀ ಆಗಿ ಸಿಗ್ತೈತೆ. ಇಬ್ರು ಗೆಳತಿಯರ ಎಷ್ಟ ಚಂದ ಹೊಂಟಾರ ಮಾತಾಡ್ಕೊಂತ, ಏನ್ ಸ್ಟೈಲ್ ಪಾ ಇವ್ರದ. ಇವತ್ ಸಂಡೇ ಐತಿ, ಹಿಂಗಾಗಿ ಇಲ್ಲಿ ಫುಲ್ ರಶ್ ಇರ್ತದ. ಸ್ಯಾಟರ್ಡೆ ಸಂಡೇ ಮಾತ್ರ ಹಾಲಿಡೇಸ್ ಇರೋದ್ರಿಂದ
ಸ್ವಲ್ಪ ವಿಚಾರ ಮಾಡಿ ಬರ್ರಿ.
ವಿಚಾರ ಮಾಡಿ ಬರ್ರಿ. ಯಾಕಂದ್ರ ಏನ್ ಬೀಳ್ತೈತಿ ಕಿಸೆಕ? ಬ್ಲೇಡ್, ಸಣ್ಣ ಬ್ಲೇಡ್ ಏನ್ ಬೀಳಂಗಿಲ್ಲ, ದೊಡ್ಡ ಬ್ಲೇಡ್ ಬೀಳ್ತೈತಿ. ಎಲ್ಲಾ ಕಿಸೆ ಹರ್ಕೊಂಡು ಮನಿಗ್ ಹೋಗೋದಾಕತಿ. ಸೊ ಸ್ಯಾಟರ್ಡೆ ಸಂಡೇ ಬರೋರ್ ಮಾತ್ರ ಮಿನಿಮಮ್ ಬಜೆಟ್ ಒಳಗ್ ಬಂದ್ರೆ ಕೆಲಸ ಆಗ್ತೈತಿ ಇಲ್ಲಿ. ಸೊ ಆರಾಮ್ ಕಿಸೆ ಫುಲ್ ಬಂದ್ರಿ ಅಂತಂದ್ರ ಹಾ ಎಸ್ ಒಂದ್ ಕರಿಯಾಳ ಚೀಲ ಬೇಕಾಕತಿ.
ಒಂದ್ ಸರಿ ಇಲ್ಲ ಅಂತ ತಿಳ್ಕೊಂಬರ್ಬೇಕು.
ಯಾಕಂದ್ರೆ ನೀವು ಹೋಟೆಲ್ ಹೋದ್ರು ಕಾಸ್ಟ್ಲಿ ಅದ, ಇಲ್ಲಿ ರೂಮ್ ಮಾಡ್ಬೇಕಂದ್ರೂ ಸಹಿತ ಕಾಸ್ಟ್ಲಿ ಅದ. ನೀವು ಮಿಡಲ್ ಬಂದ್ರ ಏನ್ ತೊಂದರೆ ಇಲ್ಲ, ಪರವಾಗಿಲ್ಲ. ಎವರೇಜ್ ರೇಟ್ ಒಳಗಡೆ ನಿಮ್ಗೆ ಎಲ್ಲ ಅವೈಲೇಬಲ್ ಆಕತಿದೆ.
Actually we entered ghat.
This is a Amboli Ghat.
ಏನ್ ನೋಡತ್ತಿರಲ್ಲ ರೈಟ್ ಸೈಡ್ ನೋಡ್ರಿ, ನಮಗೂ ಕಾಣುವತ್ತು ನಿಮಗೂ ಕಾಣೋದಿಲ್ಲ.
ಏನು ಕಾಣಂಗಿಲ್ಲ. ನನಗ ಅನ್ಸಾಕತೈತಿ ಮುಗುಲ್ ಮುಟ್ಟೇವಿ ಅಂತ ಅನ್ಸತೈತಿ. ಯಾರಿಗಾದ್ರೂ ಮುಗುಲ್ ಮುಟ್ಬೇಕು, ಮುಗುಲ್ನ್ಯಾಗ ನೀವು ಎಲ್ಲಾರು ಹಾ ಅಂತ ಇದ್ದವ್ರ ಇಲ್ಲಿ ಬರ್ಬೋದು.
ಒಬ್ರ
ಮಸ್ತ್ ಐತಿ.
ಆಕಾಶದಿಂದ ದರೆಗಿಳಿದ ಬಂದ್ರಂಬೆ.
ಒಂದ ನೆನಪು ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ.
ಮನಸ್ಸೇ
ಅಯ್ಯೋ ನನಗಲ್ಲಿ
ಮನಸ್ಸೇ ಹೂ ಮನಸ್ಸೇ ಹೂ ಮನಸ್ಸೇ.
ಮಾಂತೇಶ, ಮನಸ್ಸು ಮಾಡ್ರಿ ಐತ್ಲಾ, ಅಷ್ಟು ನೀರು ಕುಡಿತೇನೆ.
ಈಗ ಅಷ್ಟು ನೀರ್ ಕುಡಿದ್ರೆ ನಾನು ಸಂತಾನ ಬಿಡ್ಕೊಂಡ್ ಕುಂದಿರ್ತೇನೆ ಅವನ.
ಮನಸಾರೆ ಒಪ್ಪಿದೆ ನಿನ್ನ ನೀ ಮಾಯಗಾತಿಯೇ, ಕನಸಿನ ಕತ್ತಲೆಯಲ್ಲೂ ನಿನ ರೂಪ ಮೂಡಿದೆ. ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆ ವರ್ಣಿಸು ವರ್ಣಿಸು. ಇಲ್ಲ ಇಂದಿಲ್ಲ ಈ ಪ್ರೇಮಿಗಳಿಲ್ಲದ ಭೂಮಿಯು ಇಂದಿಲ್ಲ ಇಂದಿಲ್ಲ. ಮಳೆಹನಿಗೂ ಕೂಡ ನಿನ್ನ ಮೈಸೋಕಲು ಆಗದು, ನೀರಿನ ಹನಿಯೂ ಕೂಡ ನಿನ ಬಿಂಬಕ್ಕೆ ನಿಲ್ಲದು. ಪ್ರೀತಿ ಓ ಪ್ರೀತಿ, ನನ್ನ ಮನಸ್ಸಿನ ಭಾವನೆ ನೀನಿಂದರಿವೆಯ ಅರಿವೆಯ.
ಮನಸ್ಸೆಲ್ಲ ನಿನ್ನದೇ ಮೋಹ, ಯಾರಲ್ಲಿ ಹೇಳಲಿ ದಾಹ, ಹೇಳದ ರಹಸ್ಯ ನೀನೇನೆ ನನ್ನೇಕೆ ಕಾಡುವೆ. ನಿನ್ನನ್ನೇ ನೋಡೋ ಕಣ್ಗಳು ರೆಪ್ಪೆ ಮುಚ್ಚಲಾಗದು, ಮುಚ್ಚಿದರೂ ಆ ರೆಪ್ಪೆಗಳು ನಿನ್ನಯ ರೂಪವ ತಂದಿಡಲು. ಮಲೆನಾಡಿನ ಹೂವು ನೀ ನಾಚುತ್ತಿರುವೆ, ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ.
ಸ್ವಚ್ಛ ನೀರ್ ಐತ್ ನೀರು. Hi
ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆ ವರ್ಣಿಸು ವರ್ಣಿಸು.
hi bro, hi bro.
ಇಲ್ಲ ಇಂದಿಲ್ಲ ಈ ಪ್ರೇಮಿಗಳಿಲ್ಲದ ಭೂಮಿಯು
ಹಾಯ್, ಈಗ ನಾವು ನೋಡಕ್ ಹೊಂಟಿದೀವಿ ಹಿರಣ್ಯಕೇಶ ರಿವರ್ ಉಗಮ ಸ್ಥಾನ. ಸೊ ಈ ವರ್ಷ ಮಳಿ ಕಡಿಮೆ ಅದ, ಈ ವರ್ಷ ಮಳಿ ಕಡಿಮೆ ಐತಿ, ಆದ್ರೂ ನೀರ್ ಐತಿ, ನೀರ್ ನೋಡಾಕ ಸಿಗ್ತದ ನಿಮಗ. ಆ, ಹಸಿರು ಗ್ರೀನ್ರಿ, ಸೂಪರ್ ಗ್ರೀನ್ರಿ. ಇಲ್ಲಿ ಇಲ್ಲಿ ಹಾ, ಎಸ್. ಇಲ್ಲಿ ನಿಮಗ್ ಕಾಣಾಕ ಅನಸ್ತತಿ, ಕಲ್ಲೊಳಗಿಂದ ಭೂಮಿ ಒಳಗಿಂದ ನೀರ್ ಬರಾಕತ್ತದ ನೋಡ್ರಿ ಇಲ್ಲಿ.
ಇವ್ರಿಬ್ಬರಿಗೆ ಮನ್ಯಾಗ ಹೇಳಾರ ಕೇಳಾರ ಬಿಟ್ಟಾರ್ರಿ. ನೋಡ್ರಿ ಅವ್ರ ಪರ್ಸ್ ನೋಡ್ರಿ. ಅವ್ರಿಗೆ ಆಗ್ಯಾವು. ಆಮ್ಯಾಗ ಕ್ಯಾಬ್ ಬ್ಯಾಸರ ಆಗೈತಿ ಏನೋ ಕೈ ಬಿಸಾಕಾರ ಇವ್ರು. ನೋಡ್ರಿ, ಇದ ತಲ್ಯಾಗ ಸಹಿತ ಕೂದ್ಲಿಲ್ಲ ಅಂದ್ರ ಒಟ್ಟ ಪರ್ಸ್ ಕೊಡೋದ್ ಹಂಗ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು, ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಓ ತುಂಬಾ ಕುತೂಹಲ. ಹನಿ ಹನಿಯ ಸವಿತನಿಯ ನ ವಿವರಿಸಿ ಹೇಳಲ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು.
ಈಗ ನಾವ ರಿವರ್ಸ್ ಪಾಯಿಂಟ್ ಹೊಂಟಿದೀವಿ. ನಮ್ ಬೆಳಗಾವ್ ಮಂದಿ ಏನದಿರಲ್ಲ, ನೀವು ಅಂಬೋಲಿ ನೋಡಕ್ ಬರ್ತಿರಲ್ಲ, main falls, Amboli main falls ಮೊದಲು ನೋಡ್ಕೊಂಡ ಆ ನಂತರ ವಾಪಸ್ ರಿವರ್ಸ್ ಹೋಗುವಾಗ ಲೆಫ್ಟ್ ಸೈಡ್ಗೆ ಬರ್ತದ ರಿವರ್ಸ್ ಸ್ಪಾಟ್. ರಿವರ್ಸ್ ಹೋಗುವಾಗ ರಿವರ್ಸ್ ಸ್ಪಾಟ್ ನೋಡಿದ್ರನ ಮಸ್ತ್ ಮಜಾ ಇರ್ತದ. ಈಗ ರಿವರ್ಸ್ ಸ್ಪಾಟಿಗೆ ಹೊಂಟಿದೇವಿ. ನೋಡ್ರಿ ಇಲ್ಲಿ ಹೆಂಗ್ ಹೆವಿ ಹೆವಿ ವಾಟರ್ ಐತಿ ಇಲ್ಲಿ. Wow, Western Ghats pure water.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ,
ಮಲ್ಲಿಗೆಯೇ ಗಗನದ ತಾರೆಯೇ, ಮುಗಿಲ
Wow, ಬೆಳ್ಳಿ ಹಿಂಗ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಮಲ್ಲಿಗೆಯೇ ಗಗನದ ತಾರೆಯೇ, ನಿನ್ನ ಸ್ನೇಹ ಇಷ್ಟ ನಮ್ಗೆ ಬರ್ತೈತಿ, ಮುಂದೆ ಬರೋದಿಲ್ಲ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಭುವಿ ಕೆನ್ನೆ ತುಂಬಾ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬಾ ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆ ಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ ಮುಗಿಲಿನಲ್ಲಿ ರಂಗು ಚಲ್ಲಿ ನಿಂತಳು ಅವಳು, ಬರೆದು ಹೆಸರ ಕಾಮನ ಬಿಲ್ಲು ಏನು ಮೋಡಿಯೋ. ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ.